ಖಾಸಗಿ ಶಿಕ್ಷಣ ಸಂಸ್ಥೆಗಳ ನಡುವೆ ಉಂಟಾದ ಜಟಾಪಟಿಯಿಂದಾಗಿ ಹಾಸನ ಹೊರವಲಯದ ಮಣಚನಹಳ್ಳಿ ಗೇಟ್ನಲ್ಲಿರುವ ಬ್ರಿಗೇಡ್ ಕಾಲೇಜಿಗೆ ಬೀಗ ಬಿದ್ದಿದೆ. ಇದರಿಂದಾಗಿ ಕಾಲೇಜಿನಲ್ಲಿ ಓದುತ್ತಿದ್ದ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ.
ಖಾಸಗಿ ಕಾಲೇಜು ಆಡಳಿತ ಮಂಡಳಿಗಳ ನಡುವೆ ಜಟಾಪಟಿ. ಸರಿಯಾಗಿ ಕಾಲೇಜು ಕಟ್ಟಡದ ಬಾಡಿಗೆ ಪಾವತಿಸದ ಕಾಲೇಜು ಆಡಳಿತ ಮಂಡಳಿ. ನೋಟಿಸ್ ನೀಡಿದ ಕಟ್ಟಡದ ಮಾಲೀಕರು. ಖಾಸಗಿ ಕಾಲೇಜಿಗೆ ಬಿತ್ತು ಬೀಗ. ಅತಂತ್ರರಾದ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು. ಕಾಲೇಜಿನಲ್ಲಿ ಓದುತ್ತಿರುವ ಸುಮಾರು 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು. ಹಾಸನ ಹೊರವಲಯದ ಮಣಚನಹಳ್ಳಿ ಗೇಟ್ನಲ್ಲಿರುವ ಬ್ರಿಗೇಡ್ ಕಾಲೇಜಿನಲ್ಲಿ ಘಟನೆ. ಬ್ರಿಗೇಡ್ ಕಾಲೇಜಿನಲ್ಲಿ ಸುಮಾರು 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಆದರೆ ಕಾಲೇಜು ಕಟ್ಟಡದ ಬಾಡಿಗೆ ಪಾವತಿಸದಿರುವ ಹಿನ್ನೆಲೆಯಲ್ಲಿ ಕಟ್ಟಡ ಮಾಲೀಕರು ಕಾಲೇಜು ಆಡಳಿತ ಮಂಡಳಿಗೆ ನೋಟಿಸ್ ನೀಡಿದರು. ಅದೇ ಸಮಯದಲ್ಲಿ ಕಾಲೇಜಿನ ಕಾರ್ಯದರ್ಶಿ ಚಂದನ್ ಹಾಗೂ ಪ್ರಾಂಶುಪಾಲರಾದ ವಿಜಯಶಂಕರ್ ಅವರು ಕಾಲೇಜಿನ ಷೇರುಗಳನ್ನು ಬೇರೊಂದು ಖಾಸಗಿ ಶಾಲೆಗೆ ಮಾರಾಟ ಮಾಡುವ ಕ್ರಮವನ್ನು ತೆಗೆದುಕೊಂಡಿದ್ದರು. ಈ ಕ್ರಮಕ್ಕೆ ಮತ್ತೊಬ್ಬ ಷೇರುದಾರ ಹೇಮಂತ್ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದರು. ಕಳೆದ 3 ತಿಂಗಳಿಂದ ಕಾಲೇಜು ಕಾರ್ಯಾಚರಣೆ ನೋಡಿಕೊಳ್ಳುತ್ತಿದ್ದ ಮೈಲ್ ಸ್ಟೋನ್ ಅಕಾಡೆಮಿ ಇದೇ ಹಿನ್ನೆಲೆಯಲ್ಲಿ ಕೋರ್ಟ್ ಮೆಟ್ಟಿಲೇರಿತು. ಕೋರ್ಟ್ ನೀಡಿದ ತಡೆಯಾಜ್ಞೆಯ ಹಿನ್ನೆಲೆಯಲ್ಲಿ ಮೈಲ್ ಸ್ಟೋನ್ ಅಕಾಡೆಮಿ ಬ್ರಿಗೇಡ್ ಕಾಲೇಜಿನಿಂದ ಹಿಂದೆ ಸರಿಯಬೇಕಾಯಿತು. ಈ ಗೊಂದಲದ ಪರಿಣಾಮವಾಗಿ ಕಳೆದ ವಾರದಿಂದ ಕಾಲೇಜಿನ ಉಪನ್ಯಾಸಕರು ತರಗತಿಗಳಿಗೆ ಹಾಜರಾಗದೇ ಇದ್ದರು. ಕಳೆದ 2 ದಿನಗಳಿಂದ ಪಾಠ ಪ್ರವಚನ ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದು, ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ಮತ್ತೆ ಮನೆಗೆ ವಾಪಸ್ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಕಾಲೇಜಿನ ಗೇಟ್ಗೆ ಬೀಗ ಹಾಕಿರುವ ಪರಿಣಾಮ ಪೋಷಕರು ದುಃಖಭರಿತರಾಗಿ ಮಕ್ಕಳನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಮನೆಯಲ್ಲಿಯೇ ಉಳಿದಿರುವ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಪೋಷಕರು ತೀವ್ರ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಕುರಿತು ಕೇಳಲು ಕರೆ ಮಾಡಿದರೆ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಕಾರ್ಯದರ್ಶಿ ಸ್ಪಷ್ಟನೆ ನೀಡದೆ ಮೌನ ವಹಿಸಿದ್ದಾರೆ. ವಿದ್ಯಾರ್ಥಿಗಳ ಹಿತ ಕಾಯ್ದು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಪೋಷಕರು ಶಿಕ್ಷಣ ಇಲಾಖೆಗೆ ಮನವಿ ಮಾಡಿದ್ದಾರೆ.
ಅವ್ರಿಗೆ ಫೋನೇ ಎತ್ತಲಿಲ್ಲ ಸರ್. ಏನು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಮಾಡ್ಕೊಂಡವ್ರು ಅನ್ನೋದು ಗೊತ್ತಿಲ್ಲ. ಆ ಬ್ರಿಗೇಡವ್ರು ಇವರು ಏನು ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ. ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಸರ್, ಹೇಳಿ ಸರ್. ಹಾಂ, ನಿನ್ನೆ ರಜಾ, ಇವತ್ತು ರಜಾ. ಆಗಿಲ್ಲ ಅಂದರೆ ಯಾವ್ದಾದ್ರು ಬೇರೆ ಶಾಲೆಗೆ ಟ್ಯಾಗ್ ಮಾಡಿಬಿಟ್ರೆ ಭಾರಿ ಒಳ್ಳೇದಲ್ವ ಸರ್? ಅಯ್ಯೋ, ಸುಮಾರು 3 ತಿಂಗಳಿಂದ ಇದೇ ಗೋಳಾಗ್ತಾ ಇದೆ ಸರ್. ಹಾಂ, ಏನು ಮಾಡೋದು ಸರ್? ಹೇಗೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ವಲ್ಲ ಸರ್. ಸರ್, ಇವತ್ತು ಬಂದು ವಾಪಸ್ ಹೋಗಿದ್ದಾವೆ. ನಿನ್ನೆ ದಿವಸ ಹಂಗಾಗಿದೆ, ಇವತ್ತೊಂದು ಒಂದು ದಿವಸ ಒಂದು ದಿವಸ ಅಂತೇಳಿ ಇದೇ ರೀತಿ ಆಗ್ತಾ ಇದೆ ಸರ್. ಹಾಂ, ಏನು ಸರ್ ಈ ಮಕ್ಕಳು ಈ ರೀತಿ ಮಾಡಿಬಿಟ್ರೆ?